ಸಿದ್ದರಾಮಯ್ಯನವರ ವಾದ. ಈ ವಾದ ಆದ ನಂತರ, ಈ ಟ್ವೀಟ್ ಆದ ನಂತರ ಸಿದ್ದರಾಮಯ್ಯನವರು ಮತ್ತೂ ಒಂದು ಟ್ವೀಟನ್ನು ಮಾಡ್ತಾರೆ. ಮೆಟ್ರೋ ಪ್ರಯಾಣ ಪರಿಷ್ಕರಣೆಯ ಅಧಿಕಾರ ರಾಜ್ಯ ಸರ್ಕಾರದ ಕೈಲಿದ್ದರೆ BMRCLನವರು ಹೆಚ್ಚಳ ಮಾಡಿ ಅಂತ ಕೇಂದ್ರಕ್ಕೆ ಯಾಕೆ ಪತ್ರ ಬರ್ತಾ ಇದ್ರು ಅಂತ ಪ್ರಶ್ನೆ ಕೇಳ್ತಾರೆ. ಅದರ ಜೊತೆಗೆ ಇವೆಲ್ಲ ಗೊತ್ತಿದ್ದು ಬಿಜೆಪಿ ಸಂಸದರು ಮತ್ತು ನಾಯಕರು ದರ ಏರಿಕೆಯ ಜವಾಬ್ದಾರಿಯನ್ನ ನಮ್ಮ ಹೆಗಲಿಟ್ಟು ಜನರ ಆಕ್ರೋಶದ ಲಾಭ ಗಳಿಸೋದಕ್ಕೆ ಹೊರಟಿದ್ದಾರೆ ಅಂತ ಸಿದ್ದರಾಮಯ್ಯನವರ ವಾದ. ಸಿದ್ದರಾಮಯ್ಯನವರ ಈ ಟ್ವೀಟ್ನಲ್ಲಿ ಏನು ಅರ್ಥ ಆಗುತ್ತೆ? ಬೆಲೆ ಏರಿಕೆಯಿಂದ ಜನರಲ್ಲಿ ಆಕ್ರೋಶ ಇದೆ ಅನ್ನೋದು ಸಿದ್ದರಾಮಯ್ಯನವ್ರಿಗೂ ಅರ್ಥ ಆಗಿದೆ. ಆದರೆ ನಾವು ಅಸಹಾಯಕರು ಅಂತ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಹಾಗಿದ್ರೆ ಬಿಜೆಪಿಯವರ ವಾದ ಏನು? ಸಂಸದರ ವಾದ, ಕೇಂದ್ರ ಸರ್ಕಾರದ ಕಡೆಯಿಂದ ಏನು ವಾದ? ಅವರು ಹೇಳ್ತಾ ಇದ್ದಾರೆ, ತೇಜಸ್ವಿ ಸೂರ್ಯ ಇವತ್ತು ಮಾತನಾಡಿದ್ರು, ದರ ಪರಿಷ್ಕರಣೆಗೆ ಕರ್ನಾಟಕ ಸರ್ಕಾರ ಮತ್ತು ಮೆಟ್ರೋ ನಿಗಮ ಕೇಂದ್ರಕ್ಕೆ ಪತ್ರ ಬರೆದಿತ್ತು, ಮೆಟ್ರೋ ನಿಗಮವೂ ಬರೆದಿತ್ತು, ಕರ್ನಾಟಕ ಸರ್ಕಾರವೂ ಬರೆದಿತ್ತು ಅಂತ ತೇಜಸ್ವಿ ಸೂರ್ಯ ಮಾತನಾಡ್ತಾ ಇದ್ದಾರೆ. ದರ ಪರಿಷ್ಕರಣೆಗೆ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿತ್ತು. ಸಮಿತಿ ನೀಡುವ ಸಲಹೆಗಳನ್ನು ಮೆಟ್ರೋ ಕಾನೂನು ಪ್ರಕಾರ ಪಾಲಿಸಬೇಕು. ರಾಜ್ಯ ಸರ್ಕಾರ ಮತ್ತೊಂದು ಪತ್ರ ಬರೆದು ದರ ಪರಿಷ್ಕರಣೆಗೆ ಸೂಚಿಸಿದ್ರೆ ಕೇಂದ್ರ ಸಿದ್ಧ. ಹಿಂದಿನ ಸಮಿತಿ ಯಾವ ಆಧಾರದ ಮೇಲೆ ದರ ಪರಿಷ್ಕರಣೆ ಮಾಡಿದೆಯೋ ಗೊತ್ತಿಲ್ಲ, ಈಗ ಇರುವಂತಹ ದರ ಪರಿಷ್ಕರಣೆಯನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಯವರು ಇವತ್ತೇ ಇನ್ನೊಂದು ಪತ್ರ ಬರೀಲಿ, ನಾಳೆಯೇ ಸಮಿತಿ ರಚನೆ ಆಗುತ್ತೆ, ದರ ಪರಿಷ್ಕರಣೆಯನ್ನು ಮತ್ತೆ ಮಾಡೋಣ, ಅಂದರೆ ಇಳಿಸೋಣ ಅನ್ನುವ ಅರ್ಥದಲ್ಲಿ ತೇಜಸ್ವಿ ಸೂರ್ಯ ಮಾತನಾಡ್ತಾ ಇದ್ದಾರೆ. ತೇಜಸ್ವಿ ಸೂರ್ಯ ಅವರ ಹೇಳಿಕೆ ಮತ್ತು ಸಿದ್ದರಾಮಯ್ಯನವರ ಟ್ವೀಟ್ ಎರಡನ್ನೂ ನೋಡಿದರೆ ದರ ಪರಿಷ್ಕರಣೆಯಾಗೋದು ಕೇಂದ್ರ ಸರ್ಕಾರ ನೇಮಿತ ದರ ಪರಿಷ್ಕರಣಾ ಸಮಿತಿ ಮಾಡುತ್ತೆ. ಆ ಸಮಿತಿಗೆ ನಿವೃತ್ತ ಜಡ್ಜ್ ಒಬ್ಬರು ಮುಖ್ಯಸ್ಥರಾಗಿರ್ತಾರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಎರಡೂ ಪ್ರತಿನಿಧಿಗಳಿರ್ತಾರೆ. ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಆ ಸಮಿತಿಯಲ್ಲಿ ಈ ಪರಿಯ ಬೆಲೆ ಏರಿಕೆ ಬೇಡ ಅಂತ ವಾದ ಮಾಡಿದ್ರ ಗೊತ್ತಿಲ್ಲ. ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ಕಡಿಮೆ ಇಳಿಸಿ ಬೆಲೆ ಏರಿಕೆ ಇಷ್ಟೊಂದು ಬೇಡ ಅಂತ ವಾದ ಮಾಡಿದ್ರ ಗೊತ್ತಿಲ್ಲ. ಆದರೆ 46% ಬೆಲೆ ಏರಿಕೆಯಂತೂ ಆಗಿದೆ. ಈಗ ತೇಜಸ್ವಿ ಸೂರ್ಯ ಹೇಳ್ತಾ ಇರೋದೇನು, BMRCL ಅಥವಾ ಸರ್ಕಾರ ಇನ್ನೊಂದು ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ಬರೀಲಿ, ಆ ಪತ್ರದ ಆಧಾರದ ಮೇಲೆ ಮತ್ತೊಂದು ದರ ಪರಿಷ್ಕರಣೆ ಸಮಿತಿ ಮಾಡಿ ಅದರಲ್ಲಿ ಚರ್ಚೆ ಮಾಡಿ ಬೆಲೆ ಇಳಿಸಬಹುದು ಅಂತ ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ. ಸಾಧ್ಯನಾ? ಸಿದ್ದರಾಮಯ್ಯನವರು ಬೆಲೆ ಇಳಿಸೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಸಮಿತಿ ಏನು ಹೇಳುತ್ತೋ ಅದು ಅಂತ. ಸಮಿತಿ ಮತ್ತೊಂದು ಸಮಿತಿಯಾಗಿ ಅಲ್ಲಿ ದರ ಪರಿಷ್ಕರಣೆ ಆಗುವ ನಿರ್ಧಾರ ಮತ್ತೊಂದು ಸಮಿತಿಯಿಂದ ಆದರೆ ಬೆಲೆ ಇಳಿಸುವುದಕ್ಕೆ ಸಾಧ್ಯ ಇದೆ. ಉದಾಹರಣೆಗೆ ಚೆನ್ನೈನಲ್ಲಿ 70% ಇತ್ತು ಗರಿಷ್ಠ ದರ, ಅದನ್ನು ಈಗ 50-60 ರೂಪಾಯಿಗೆ ಮಾಡಿದ್ದಾರೆ. ಹಾಗಂದರೆ ಪರಿಷ್ಕರಣೆ ಕಡಿಮೆ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ನೀವು ಇಡೀ ದೇಶದಲ್ಲಿ ಅತಿ ಹೆಚ್ಚು ಮೆಟ್ರೋ ದರ ಇರೋದು ಎಲ್ಲಿ? ಬೆಂಗಳೂರಿನಲ್ಲಿ. ಯಾಕೆ ಬೆಂಗಳೂರಿನವರು ಅತಿ ಹೆಚ್ಚು ದುಡ್ಡನ್ನು ಮೆಟ್ರೋ ಪ್ರಯಾಣಕ್ಕೆ ಭರಿಸಬೇಕು? ಉದಾಹರಣೆಗೆ ನನ್ನ ನಗರಗಳ ಲಿಸ್ಟನ್ನು ಕೊಟ್ಬಿಡ್ತೀನಿ. ದೆಹಲಿ ಗರಿಷ್ಠ ದರ ಮ್ಯಾಕ್ಸಿಮಮ್ ಫೇರ್ 60 ರೂಪಾಯಿ ಇದೆ. ಚೆನ್ನೈ 60 ರೂಪಾಯಿ ಇದೆ, ಹೈದರಾಬಾದ್ 60 ರೂಪಾಯಿ ಇದೆ, ಮುಂಬೈ 60 ರೂಪಾಯಿ ಇದೆ. ಬೆಂಗಳೂರಿನವ್ರು ಮಾತ್ರ 90 ರೂಪಾಯಿ. ನೀವು ಲಾಂಗೆಸ್ಟ್ ಟ್ರಿಪ್ ಹೋದರೆ ಹೈಯೆಸ್ಟ್ ಪ್ರೈಸು ಬೆಂಗಳೂರಿನವ್ರು 90 ರೂಪಾಯಿ ಕೊಡಬೇಕು. ದೆಹಲಿಯಲ್ಲಿ 300 ಕಿಲೋಮೀಟ್ರ್ ಇದೆ ಒಟ್ಟಾರೆ ಮೆಟ್ರೋ. ನಮ್ಮಲ್ಲಿ ಇನ್ನೂ 75-80 ಕಿಲೋಮೀಟ್ರು, 90-95 ಕಿಲೋಮೀಟ್ರ್ ಸಮಥಿಂಗ್ ಇದೆ. ನಾವು ಲಾಂಗೆಸ್ಟ್ ಡಿಸ್ಟೆನ್ಸ್ ಅಂತ ಹೋದರೆ 90 ರೂಪಾಯಿ ಕೊಡಬೇಕು. ಬೇರೆ ನಿಗಮಗಳಲ್ಲಿ 60 ರೂಪಾಯಿ ಇದೆ. ಈ ತಾರತಮ್ಯ ಯಾಕೆ? ಮೆಟ್ರೋ ನಿಗಮ ರಾಜ್ಯ ಮತ್ತು ಕೇಂದ್ರ 50-50 ಎಲ್ಲ ರಾಜ್ಯಗಳಲ್ಲೂ. ಆದರೆ ಕರ್ನಾಟಕದ ವಿಷಯದಲ್ಲಿ ಮಾತ್ರ ಬೆಲೆ ಏರಿಕೆಯನ್ನು ಯಾವ ಮಟ್ಟದಲ್ಲೂ ಬೇಕಾದರೂ ಮಾಡಬಹುದಾ? ಈ ಪ್ರೈಸ್ ಹೈಕನ್ನು ನೋಡಿದ್ರೆ ಕರ್ನಾಟಕದ ವಿಷಯವಾಗಿ ಏನು ನಿರ್ಧಾರವನ್ನು ಬೇಕಾದರೆ ತೆಗೆದುಕೊಳ್ಳಬಹುದು ಅಂತ ಆ ಸಮಿತಿಗೂ ಅನಿಸ್ಬಿಟ್ಟಿದೆ ಅನಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.